ಸಿದ್ದರಾಮಯ್ಯನವರೇ, ಸರಿಯಾದ ಯೋಗ್ಯ ವ್ಯಕ್ತಿಗಳನ್ನ ಮೂಡ ಅಧ್ಯಕ್ಷರನ್ನ ಮಾಡಿ. ಇಂಥ ಬಕರಗಳನ್ನೆಲ್ಲ ಮಾಡಕ್ ಹೋಗ್ಬೇಡಿ, ಇಂಥ ಬಕರಗಳನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಕನಿಷ್ಠ ಜ್ಞಾನವೂ ಇಲ್ಲದಂತಹ ಮರಿಗೌಡ ಅನ್ನೋ ಬಕರಾನನ್ನ ಇವತ್ತು ಮೂಡ ಅಧ್ಯಕ್ಷರು ಮಾಡಿರುವಂಥದ್ದೇ ಸಿದ್ದರಾಮಯ್ಯನವರ ಇವತ್ತಿನ ಸಮಸ್ಯೆಗೆ ಕಾರಣವಾಗಿದೆ. DC ಶಿಖಾ ಅವರಿಗೆ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಅವಾಚ್ಯ ಪದಗಳಿಂದ ನಿಂದಿಸಿ ಅರೆಸ್ಟ್ ಆಗೋದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ 1.5 ತಿಂಗಳು ತಲೆಮರೆಸಿಕೊಂಡಿದ್ದ ವ್ಯಕ್ತಿಯೇ ಆ ವ್ಯಕ್ತಿ, ಆ ಮರಿಗೌಡ್ರೆ ಇವತ್ತಿನ ಮೂಡ ಅಧ್ಯಕ್ಷರು ಅಂತ ನಾನು ಭಾವಿಸ್ತೀನಿ. ಅವತ್ತು DC ಶಿಖಾ ಅವರು ಒಬ್ಬರು ದಲಿತ ಮಹಿಳೆನೂ ಕೂಡ ಹೌದು, ಅವರನ್ನ ನಿಮ್ಮ ಎದುರುಗಡೆನೆ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿ 1.5 ತಿಂಗಳು ತಲೆಮರೆಸಿಕೊಂಡಿದ್ದಂಥ ಈ ವ್ಯಕ್ತಿಯನ್ನ ಮೂಡ ಅಧ್ಯಕ್ಷರನ್ನಾಗಿ ಮಾಡಿದಾಗ ಅವರಿಗೆ ನಾನು ಹೇಳುವಂಥ ಹೇಳಿಕೆಗಳ ಹಿಂದಿರುವಂತಹ ಕಾಳಜಿ, ಗೌರವ, ಪ್ರೀತಿನೂ ಕೂಡ ಅರ್ಥವಾಗುವಂತಹ ಕನಿಷ್ಠ ಜ್ಞಾನನೂ ಆ ಮನುಷ್ಯನಿಗಿಲ್ಲ. 3-4 ಸಾವಿರ ಕೋಟಿ ರೂಪಾಯಿ ಮೂಡಕ್ಕೆ ನಷ್ಟವಾಗಿರುವಂತಹ 50-50 ಹಗರಣಕ್ಕೆ ಹೋಲಿಸ್ತಾ ಇದ್ದಾನೆ ಅಂತಂದ್ರೆ ಈ ಮನುಷ್ಯನಿಗೆ ಕನಿಷ್ಠ ತಿಳಿವಳಿಕೆನೂ ಇಲ್ಲ, ಒಬ್ಬ ತಿಳಿಗೇಡಿಯನ್ನು ಮೂಡ ಅಧ್ಯಕ್ಷರು ಮಾಡಿದ್ರೆ ಅಂತ ಅರ್ಥ. ಕಾನೂನು ರೀತಿಯ ರದ್ದು ಮಾಡಿರುವಂತಹ, ನಾನೇ ಹೇಳಿ ರದ್ದು ಮಾಡಿಸಿರುವಂತಹ CR ಪ್ರಕರಣಕ್ಕೂ 3-4 ಸಾವಿರ ಕೋಟಿ ರೂಪಾಯಿ 50-50 ಹಗರಣಕ್ಕೂ ಏನ್ ಸಂಬಂಧ ಮರಿಗೌಡ್ರೆ? ಹಾಗೆ ಈ ಮರಿಗೌಡಂತಹ ಒಬ್ಬ ಯಾರೋ ಈ ದಡ್ಡ ಶಿಖಾಮಣಿಗೆ ನಾನು ಹೇಳುವಂಥದ್ದು ಇಷ್ಟನೇ. 10 ವರ್ಷ ನಾನು ಈ ಮೈಸೂರು ಕ್ಷೇತ್ರದ MP ಆಗಿದ್ದೀನಿ. ಮೂಡಾದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಸ್ನೇಹಿತರು ಅಥವಾ ನನ್ನ ಕುಟುಂಬಸ್ಥರು ಯಾರಿಗಾದ್ರೂ ಏನಾದ್ರೂ ಕೂಡ ಅದರಲ್ಲಿ ಲಾಭ ಮಾಡಿಕೊಟ್ಟು ಏನಾದ್ರು ಸೈಟ್ ತಗೊಂಡಿದ್ದು ಏನಾದ್ರು ಪ್ರಕರಣ ಇತ್ತು ಅಂತಂದ್ರೆ ಮರಿಗೌಡ ಇನ್ನೂ ಕೂಡ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರಾತ್ರಿ ಎಲ್ಲ ಹುಡುಕಿ ತಗೊಂಬನ್ನಿ. ಅಂಥದ್ದು ಯಾವ್ದಾದ್ರು ಪ್ರಕರಣ ಇತ್ತು ಅಂತ ಹೇಳಿದ್ರೆ ಗಮನಕ್ಕೆ ತಗೊಂಬನ್ನಿ, ಅವತ್ತು ನಾನು ನಿಮ್ಮ ಆರೋಪನ ನಾನು ಒಪ್ಕೊಳ್ತೀನಿ. ನನ್ನ ಗಮನಕ್ಕೂ ಬಂತು, ಬಹುಶಃ ಮೂಡ ಅಧ್ಯಕ್ಷರಾಗಿರುವಂತಹ ವ್ಯಕ್ತಿ ಸಿದ್ದರಾಮಯ್ಯನವರು ಮೊದಲನೇ ಸಾರಿ ಮುಖ್ಯಮಂತ್ರಿಯಾಗಿದ್ದಾಗ ಮೈಸೂರಿನ ಅತ್ಯಂತ ಜನಪ್ರಿಯ IAS ಅಧಿಕಾರಿ ಮತ್ತು ಒಬ್ಬ ದಕ್ಷ ಮಹಿಳೆಯಾಗಿದ್ದಂತಹ DC ಶಿಖಾ ಅವರಿಗೆ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಅವಾಚ್ಯ ಪದಗಳಿಂದ ನಿಂದಿಸಿ ಅರೆಸ್ಟ್ ಆಗೋದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ 1.5 ತಿಂಗಳು ತಲೆಮರೆಸಿಕೊಂಡಿದ್ದ ವ್ಯಕ್ತಿಯೇ ಆ ವ್ಯಕ್ತಿ, ಆ ಮರಿಗೌಡ್ರೆ ಇವತ್ತಿನ ಮೂಡ ಅಧ್ಯಕ್ಷರು ಅಂತ ನಾನು ಭಾವಿಸ್ತೀನಿ. ಆದರೆ ಅದರ ಹಿಂದಿರುವಂಥ ಕಾಳಜಿಯನ್ನು, ಗೌರವವನ್ನು ಅರ್ಥ ಮಾಡಿಕೊಳ್ಳುವಂತಹ ಕನಿಷ್ಠ ಜ್ಞಾನವೂ ಇಲ್ಲದಂತಹ ಮರಿಗೌಡ ಅನ್ನೋ ಬಕ್ರಾನನ್ನು ಇವತ್ತು ಮೂಡ ಅಧ್ಯಕ್ಷರು ಮಾಡಿರುವಂಥದ್ದೇ ಸಿದ್ದರಾಮಯ್ಯನವರ ಇವತ್ತಿನ ಸಮಸ್ಯೆಗೆ ಕಾರಣವಾಗಿದೆ.
ಸಿದ್ದರಾಮಯ್ಯನವರೇ, ಸರಿಯಾದ ಯೋಗ್ಯ ವ್ಯಕ್ತಿಗಳನ್ನು ಮೂಡ ಅಧ್ಯಕ್ಷರನ್ನು ಮಾಡಿ, ಇಂಥ ಬಕರಗಳನ್ನೆಲ್ಲ ಮಾಡೋಕ್ಕೋಗ್ಬೇಡಿ. ಅವತ್ತು DC ಶಿಖಾ ಅವರು ಒಬ್ಬರು ದಲಿತ ಮಹಿಳೆನೂ ಕೂಡ ಹೌದು, ಅವರನ್ನು ನಿಮ್ಮ ಎದುರುಗಡೆನೆ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿ 1.5 ತಿಂಗಳು ತಲೆಮರೆಸ್ಕೊಂಡಿದ್ದಂಥ ಈ ವ್ಯಕ್ತಿಯನ್ನು ಮೂಡ ಅಧ್ಯಕ್ಷರನ್ನಾಗಿ ಮಾಡಿದಾಗ ಅವರಿಗೆ ನಾನು ಹೇಳುವಂಥ ಹೇಳಿಕೆಗಳ ಹಿಂದಿರುವಂತಹ ಕಾಳಜಿ, ಗೌರವ, ಪ್ರೀತಿಯೂ ಕೂಡ ಅರ್ಥವಾಗುವಂಥ ಕನಿಷ್ಠ ಜ್ಞಾನನೂ ಆ ಮನುಷ್ಯನಿಗಿಲ್ಲ. ಅವರನ್ನು ನಿಮ್ಮ ಜೊತೆ ಇಟ್ಕೊಂಡಿರುವಂಥದ್ದೇ, ಇಂತಹ ಸಲಹೆಗಾರನ ಇಟ್ಕೊಂಡಿರೋದೇ ನಿಮ್ಮ ಇವತ್ತಿನ ಸಮಸ್ಯೆಗೆ ಕಾರಣ. ಇನ್ನು ಅವ್ರು ಎತ್ತಿರುವಂಥ ವಿಚಾರಕ್ಕೆ ಬರೋದಾದರೆ, ನಾನು ಏನು ಆ ಸೈಟಲ್ಲಿ ಏನು ಕಟ್ಟಡನ ಕಟ್ಟಿಸಿತ್ತು, ಆ ಕಟ್ಟಡ ಕಾನೂನು ರೀತ್ಯ ಇಲ್ಲ ಅಂತ ಹೇಳಿ ಅಧಿಕಾರಿಗಳ ಗಮನಕ್ಕೆ ತಂದಾಗ ಒಬ್ಬ ಸಂಸದನಾಗಿ, ನಾನು ಸಂಸದನಾಗಿಯೇ ಇದ್ದೆ ಅವಾಗ, ಸಂಸದನಾಗಿ ನಾನೇ ಹೇಳಿ ಕಾನೂನು ರೀತಿಯ ಇಲ್ಲ ಅಂತಂದರೆ ಅದನ್ನು ರದ್ದು ಮಾಡಿ ಅಂತ ಹೇಳಿ ಆಗಿನ ಮೂಡ ಕಮಿಷನ್ರಿಗೆ ಹೇಳಿ ನಾನೇ ರದ್ದು ಮಾಡಿಸಿದಂತಹ ಯಾವುದೋ 25% 25% ಅದಕ್ಕೆ ದಂಡ ಕಟ್ಟಬೇಕು ಅನ್ನೋ ಒಂದು ಸಣ್ಣ ಸಾವಿರಾರು ಕೆಲವು ಲಕ್ಷಗಳದ ಒಂದು ಪ್ರಕರಣವನ್ನು ಇಟ್ಕೊಂಡು ರದ್ದು ಮಾಡಿಸಾದ್ಮೇಲೆ ದಂಡ ಹಾಕಬೇಕು, ಹಾಕಲಿ ಅಂತ ಹೇಳಿ ನಾನೇ ರದ್ದು ಮಾಡಿಸಿರುವಂಥ ಪ್ರಕರಣ. ಅದನ್ನಿಟ್ಕೊಂಡು 3-4 ಸಾವಿರ ಕೋಟಿ ರೂಪಾಯಿ ಮೂಡಕ್ಕೆ ನಷ್ಟವಾಗಿರುವಂತಹ 50-50 ಹಗರಣಕ್ಕೆ ಹೋಲಿಸ್ತಾ ಇದ್ದಾನೆ ಅಂತಂದರೆ ಈ ಮನುಷ್ಯನಿಗೆ ಕನಿಷ್ಠ ತಿಳಿವಳಿಕೆನೂ ಇಲ್ಲ, ಒಬ್ಬ ತಿಳಿಗೇಡಿಯನ್ನು ಮೂಡ ಅಧ್ಯಕ್ಷರು ಮಾಡಿದ್ರಿ ಅಂತ ಅರ್ಥ. ಕಾನೂನು ರೀತಿಯ ರದ್ದು ಮಾಡಿರುವಂತಹ, ನಾನೇ ಹೇಳಿ ರದ್ದು ಮಾಡಿಸಿರುವಂತಹ CR ಪ್ರಕರಣಕ್ಕೂ 3-4 ಸಾವಿರ ಕೋಟಿ ರೂಪಾಯಿ 50-50 ಹಗರಣಕ್ಕೂ ಏನು ಸಂಬಂಧ ಮರಿಗೌಡ್ರೆ? ನೀವೇ ಮೂಡ ಅಧ್ಯಕ್ಷರಿದ್ದೀರಿ, ಇವಾಗ ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ ಅಂತ ಹೇಳಿ ನಾನು 2003 ಸೆಪ್ಟೆಂಬರ್ನಲ್ಲೇ ಹೇಳಿದ್ದೀನಿ, ನಾನೇ ಸಂಸದನಾಗಿ ರದ್ದು ಮಾಡಿಸಿದ್ದೀನಿ. ಕ್ರಮ ಅದಕ್ಕೆ ಏನು ಇದೆ ಅದನ್ನು ಕಟ್ಟಿ ದಂಡನ ಕಟ್ಟಿದ್ರಾಗೋಯ್ತು. ಅದಕ್ಕೂ ಇದಕ್ಕೂ ಈ ಹಗರಣಕ್ಕೂ ಏನು ಸಂಬಂಧ? ಇವತ್ತು ಸಾವಿರಾರು ಸೈಟ್ಗಳನ್ನು ಬೇರೆ ಬೇರೆ ರೂಪದಲ್ಲಿ ಲ್ಯಾಂಡ್ ಲೂಸರ್ಸನ್ನು ಕರ್ಕೊಂಬಂದು ಅವ್ರ ಹತ್ರ ಕ್ರಯಪತ್ರ ಮಾಡಿಕೊಂಡು ಅಕ್ರಮವಾಗಿ ಪಡ್ಕೊಂಡಿದ್ದಾರೆ. ಆ ಪ್ರಕರಣದ ಬಗ್ಗೆ ಮಾತಾಡಿ. ಅದು ಬಿಟ್ಟು ಯಾವುದೋ ಒಂದು ವಿಚಾರನ 25% ಅದಕ್ಕೆ ದಂಡ ಕಟ್ಟಬೇಕು ಅಂತ ಹೇಳುವಂಥ ಯಾವುದೋ ವಿಚಾರನ ಇದಕ್ಕೆ ಯಾಕೆ ತಳ್ಕಾಕಕ್ಕೆ ಬಂದಿದ್ದೀರಿ? ಹಾಗೆ ಈ ಮರಿಗೌಡಂತಹ ಒಬ್ಬ ಯಾರೋ ಈ ದಡ್ಡ ಶಿಖಾಮಣಿಗೆ ನಾನು ಹೇಳುವಂಥದ್ದು ಇಷ್ಟೇ. 10 ವರ್ಷ ನಾನು ಈ ಮೈಸೂರು ಕ್ಷೇತ್ರದ MP ಆಗಿದ್ದೀನಿ. ಮೂಡಾದಲ್ಲಿ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ನನ್ನ ಸ್ನೇಹಿತರು ಅಥವಾ ನನ್ನ ಕುಟುಂಬಸ್ಥರು ಯಾರಿಗಾದರೂ ಏನಾದ್ರೂ ಕೂಡ ಅದರಲ್ಲಿ ಲಾಭ ಮಾಡಿಕೊಟ್ಟು ಏನಾದ್ರು ಸೈಟ್ ತೊಗೊಂಡಿದ್ದು ಏನಾದ್ರು ಪ್ರಕರಣ ಇತ್ತು ಅಂತಂದರೆ ಮರಿಗೌಡ ಇನ್ನೂ ಕೂಡ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರಾತ್ರಿಯೆಲ್ಲ ಹುಡುಕಿ ತೊಗೊಂಬನ್ನಿ. ಅಂಥದ್ದು ಯಾವ್ದಾರು ಪ್ರಕರಣ ಇತ್ತು ಅಂತ ಹೇಳಿದರೆ ಗಮನಕ್ಕೆ ತೊಗೊಂಬನ್ನಿ. ಅವತ್ತು ನಾನು ನಿಮ್ಮ ಆರೋಪನ ನಾನು ಒಪ್ಕೊಳ್ತೀನಿ. ನಾನು 10 ವರ್ಷದಲ್ಲಿ ನಾನು ಯಾವತ್ತು ಮೂಡಕ್ಕೆ ಹೋಗಿ ನನಗೆ ಯಾವ್ದಾದ್ರು ಸೈಟ್ ಕೊಡಿ ಅಂತಲೋ ಇನ್ನೊಂದು ಈ 50-50 ನಾನು ಯಾವತ್ತೂ ಕೂಡ ಎಲ್ಲೂ ಹೋಗಿಲ್ಲ.
ಮೂಡಾಕ್ಕೆ ಇವತ್ತು ನಾನೇನಾದರೂ ಹೋಗಿದ್ರೆ ಮೂಡಾದಿಂದ ರಿಂಗ್ ರೋಡಿಗೆ ಲೈಟ್ ಹಾಕ್ಸೋದಕ್ಕೆ 12 ಕೋಟಿ ರೂಪಾಯಿ ಕೊಡಬೇಕು ಅಂತ ಮೂಡ ಕಲ್ದಿದ್ದೀನಿ. ಆ ಬಿಲ್ಲನ್ನು ರಿಲೀಸ್ ಮಾಡಿಕೊಡೋದು, ಕಾಂಟ್ರಾಕ್ಟರಿಗೆ ರಿಲೀಸ್ ಮಾಡಿಕೊಡೋದಕ್ಕೋಸ್ಕರ ರಿಂಗ್ ರೋಡಿಗೆ ಲೈಟ್ ಹಾಕ್ಸೋ ಉದ್ದೇಶದಿಂದಾಗಿ ಅಲ್ದಿದ್ದೀನಿ. ಅದೇ ರೀತಿ ಬಿದರಗೂಡಿಂದ ಸೆಕೆಂಡ್ ಮತ್ತೊಂದು ಹಂತದ ನೀರು ತರಬೇಕು ಮೈಸೂರಿಗೆ, ಅದಕ್ಕೆ 156 ಕೋಟಿ ರೂಪಾಯಿನ ಕೊಡಿಸೋದಕ್ಕೆ ಮೂಡಾದ ಆಗಿನ ಅಧ್ಯಕ್ಷರಾಗಿದ್ದಂತಹ ರಾಜೀವ್ ಅವರು ಇರ್ಬೋದು, ಇಲ್ಲೇ ನಾಗೇಂದ್ರಣ್ಣನು ಕೂಡ ಆಗ MLA ಅವರಾಗಿದ್ದರು. ನೀರು ಕೊಡಿಸ್ಬೇಕು ಅಂತೇಳಿ ಹೇಳ್ಬಿಟ್ಟು ನಾವು ಹೋರಾಟ ಮಾಡಿ ಅಲ್ಲಿಗೆ ನೀರು ಕೊಡಿಸೋದಕ್ಕೋಸ್ಕರ ಮುಡಾದಲ್ಲಿ ನಾವು ಹೋಗಿ ಕೂತ್ಕೊಂಡು ಅಲ್ಲಿ ಕೆಲಸ ಮಾಡಿಸಿದ್ದೀವಿ ಹೊರತು ಮೈಸೂರಿನ ಜನಕ್ಕೋಸ್ಕರ ಕೆಲಸ ಮಾಡಿದ್ವಿ ಹೊರತು ವೈಯಕ್ತಿಕ ಲಾಭಕ್ಕೆ ಹೋಗಿ ಯಾವತ್ತೂ ಕೂಡ ಮುಡಾದಲ್ಲಿ ನಾವು ಕೂತ್ಕೊಂಡಿಲ್ಲ. ಇದನ್ನು ಬಿಟ್ಟು ಆ ಕ್ಷುಲ್ಲಕವಾಗಿರುವಂಥ ಯಾವುದೋ 25% CR ಅದ್ರದ್ದು ದಂಡ ಉಳ್ಸಕ್ಕೆ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಕ್ಷುಲ್ಲಕ ಮಾತಾಡೋದನ್ನು ಬಿಟ್ಟುಬಿಟ್ಟು ಇವತ್ತೇನು ಈ ಪ್ರಕರಣ ಏನು, ಈ ಸೈಟ್ ಏನು ಅಕ್ರಮವಾಗಿ ಕೊಟ್ಟಿರುವಂಥದ್ದು ಯಾವುದು ಕೋರ್ಟ್ ಮುಂದೆ ಇಲ್ಲ, ಯಾವುದು ಸಬ್ಜುಡೈಸ್ ಆಗಿಲ್ಲ. ಮೂಡಾದ ಅಧ್ಯಕ್ಷರಾಗಿದ್ದೀರಿ ನೀವು, ಅಧ್ಯಕ್ಷರಾಗ್ಬಿಟ್ಟು ಏನು ಪ್ರಕರಣ ಇದು 16 ಸೈಟದು ಅದು ಹೇಳಿ ಅದನ್ನು. ಜವರಪ್ಪ ಒಬ್ಬ ದಲಿತ ಜನಾಂಗಕ್ಕೆ ಸೇರಿದಂಥ ವ್ಯಕ್ತಿ, ಜವರಪ್ಪನಿಂದ ಜವರಯ್ಯ, ಜವರಪ್ಪನಿಂದ ದೇವರಾಜು ಅವರವರ ಸಂಬಂಧಿಕ ದಲಿತ ಜನಾಂಗಕ್ಕೆ ಸೇರಿದವರು. ಅವರಿಗೂ ಮಲ್ಲಿಕಾರ್ಜುನ ಅವರಿಗೂ ಏನು ಸಂಬಂಧ? ಯಾವ ರೀತಿ ಬರುತ್ತೆ? ಗಿಫ್ಟ್ ಡೀಡ್ ಹೆಂಗೆ ಮಾಡೋಕ್ಕಾಗುತ್ತೆ? ಗಿಫ್ಟ್ ಡೀಡ್ ಮಾಡೋಕ್ಕೆ ರೂಲ್ಸ್ ಏನಿದೆ? ಏನು ಒಂದು ರಕ್ತ ಸಂಬಂಧಿಗಳ ಅಥವಾ ಒಂದೇ ತಂದೆ ತಾಯಿ ಅಂದ್ರೆ ಹುಟ್ಟಿರೋಂಥವ್ರ ಇವ್ರಿಗೆ ಮಾತ್ರ ಗಿಫ್ಟ್ ಡೀಡ್ ಮಾಡಲಿಕ್ಕಾಗುತ್ತೆ? ಇಂತಹ ಒಂದು ಅಕ್ರಮ ಕಣ್ಣೆದುರುಗಡೆನೆ ನಡೆದಿದೆ. ಹಾಗಂತ ನಾನು ಸಿದ್ದರಾಮಯ್ಯ ಸಾಹೇಬರು ಅವ್ರ ಕುಟುಂಬದಲ್ಲಿ ಮಾತ್ರ ಇದು ನಡೆದಿದೆ ಅಂತಲ್ಲ, ಎಷ್ಟೋ ಜನ ಅವರಿಗಿಂತಲೂ ಜಾಸ್ತಿ ಅಲ್ಲಿ ಲೂಟಿ ಮಾಡಿರುವಂಥ ಪ್ರಕರಣಗಳಿದೆ. ಆದರೆ ಸಿದ್ದರಾಮಯ್ಯ ಸಾಹೇಬರು ಈ 16 ಸೈಟ್ಗಳ ವಿಚಾರದಲ್ಲಿ ಅವ್ರದನ್ನು ಸರೆಂಡರ್ ಮಾಡೋದಕ್ಕೆ ಅವರು ಒಪ್ಪದಲೇ ಇರುವಂಥದ್ದು ಸಮಸ್ಯೆಯ ಆಳಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ, ಹಗರಣ ಹೊರಗಡೆ ಬರಲಿಕ್ಕೂ ಸಾಧ್ಯ ಇಲ್ಲ. ಎಲ್ಲಿವರೆಗೂ ಸಿದ್ದರಾಮಯ್ಯ ಸಾಹೇಬರು 16 ಸೈಟನ್ನು ಸರೆಂಡರ್ ಮಾಡಿ ನ್ಯಾಯಾಂಗೀಯ ತನಿಖೆಗೆ ಆದೇಶ ಮಾಡಲ್ವೋ ಅಲ್ಲಿವರೆಗೂ ಈ ಸೈಟನ್ನ ಈ ಒಂದು ಹಗರಣ ಖಂಡಿತ ತಾರ್ಕಿಕ ಅಂತ್ಯಕ್ಕೆ ಹೋಗಲ್ಲ. ಅದಕ್ಕೆ ಮತ್ತೊಂದು ಸಾರಿ ಸಿದ್ದರಾಮಯ್ಯ ಸಾಹೇಬರಿಗೆ ಕೇಳ್ತೀನಿ, ಸಾರಿ ಕಳಂಕವನ್ನು ಕಳ್ಕೊಳ್ಳೋದಕ್ಕೋಸ್ಕರನಾದ್ರೂ ಕೂಡ ಆ 16 ಸೈಟನ್ನು ಸರೆಂಡರ್ ಮಾಡಿ ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.